ನಮಸ್ಕಾರ, ನಮ್ಮ ನಂಬಿಕೆ ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೈವಾಂಶ ಸಂಭೂತರಾದ ಅನೇಕ ಪುಣ್ಯಪುರುಷರು, ಮಹಾಜ್ಞಾನಿಗಳು, ಧರ್ಮೋದ್ಧಾರಕರು ನಮ್ಮ ದೇಶದ ವಿವಿಧ ಭಾಗಗಳಲ್ಲಿ ಜನಿಸಿ ಜನರನ್ನ ಸನ್ಮಾರ್ಗದಲ್ಲಿ ಒಯ್ಯುವ ಪ್ರಯತ್ನವನ್ನ ನಡೆಸ್ತಲೇ ಬಂದಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಗಳ ಜನ್ಮದಿಂದ ಈ ಮಣ್ಣು ಪಾವನವಾಗಿದೆ. ಅಂತಹ ಪುಣ್ಯ ಪುರುಷರಲ್ಲಿ ಒಬ್ಬರು ಶ್ರೀ ಪರಮಹಂಸ ಅಂಜನಪ್ಪ ಸ್ವಾಮಿಗಳು. ಇವರು ಶ್ರೀ ರಾಮಕೃಷ್ಣ ಪರಮಹಂಸರು, ಶ್ರೀ ವಿವೇಕಾನಂದರು, ಶ್ರೀ ಅರವಿಂದ ಘೋಷ್ ಅವರ ಸಮಕಾಲೀನರು. ಅವರಂತೆಯೇ ತತ್ವಜ್ಞಾನಿಗಳು ಹಾಗೂ ತಪಸ್ವಿಗಳು. ಅನುಭವ ವೇದಾಂತ ರತ್ನಾವಳಿಯಲ್ಲಿ ಉಲ್ಲೇಖಿಸಿರುವಂತೆ ಅಂಜನಪ್ಪ ಸ್ವಾಮಿಗಳು ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಪರಾವತಾರ. ಹಿಂದೆ ಕನಕದಾಸರಾಗಿದ್ದವರು ಇವರೇ ಎಂಬ ಪ್ರತೀತಿ ಇದೆ. ಬನ್ನಿ ಹಾಗಿದ್ರೆ ಒಬ್ಬ ಅವಿದ್ಯಾವಂತ ಬೃಹಸ್ಪತಿಯಾಗಿದ್ದೇಗೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ತಮಿಳುನಾಡಿನ ಹೊಸೂರು ತಾಲೂಕಿನ ಬೇರ್ಬಿ ಪಾಳೆಪೆಟ್ಟುವಿಗೆ ಸೇರಿದ ಶ್ರೀ ಕನಪಲ್ಲಿಯಲ್ಲಿ ಕುರಿಗಾಯಿಯಾಗಿದ್ದ ಗವಿಯಪ್ಪ ಮತ್ತು ಕಾಳಿಮಾಂಬ ದಂಪತಿಗೆ ಕುಲಗುರು ಪರಮಹಂಸ ಕುಂಜಪ್ಪನವರ ಆಶೀರ್ವಾದದಿಂದ 1869ರಲ್ಲಿ ಅಂಜನಪ್ಪನವರು ಜನಿಸ್ತಾರೆ. ಅಂಜನಪ್ಪನವರು ಇನ್ನೂ ಬಾಲ್ಯಾವಸ್ಥೆಯಲ್ಲಿದ್ದಾಗಲೇ ತಂದೆಯನ್ನ ಕಳೆದುಕೊಳ್ಬೇಕಾಯಿತು. ಕುಟುಂಬದ ಹೊಣೆ ಸಂಪೂರ್ಣವಾಗಿ ತಾಯಿಯ ಮೇಲೆ ಬಿತ್ತು. ಅದೇ ಹೊತ್ತಿಗೆ ಭೀಕರ ಕ್ಷಾಮ ತಲೆದೋರಿದ್ರಿಂದ ಕಾಳಿಮಾಂಬ ತನ್ನ ಮಕ್ಕಳನ್ನ ಕರೆದುಕೊಂಡು ತನ್ನ ತವರಿನ ಸಂಬಂಧಿಕರಿದ್ದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅರಿಕೆರೆ ಎಂಬ ಗ್ರಾಮಕ್ಕೆ ಹೋಗ್ತಾರೆ. ಅಲ್ಲಿ ಹೇಗೋ ಕೂಲಿನಾಲಿ ಮಾಡಿಯಾದರೂ ಜೀವನ ಸಾಗಿಸುವಷ್ಟು ಅವಕಾಶವಿತ್ತು. ಈ ಹೊತ್ತಿಗಾಗಲೇ ಅಂಜನಪ್ಪನಿಗೆ 10 ವರ್ಷಗಳಾಗಿದ್ದರಿಂದ ಆತನೂ ತಾಯಿಗೆ ಸಹಾಯಕನಾಗಿ ಕೂಲಿ ಕೆಲಸ ಮಾಡ್ತಿದ್ದ. ಆ ಊರಿನ ಜಮೀನ್ದಾರ ವೆಂಕಟಪ್ಪನವರು ಈ ಕುಟುಂಬಕ್ಕೆ ಆಶ್ರಯದಾತರಾಗಿ ಹಲವಾರು ರೀತಿಯ ಸಹಾಯ ಮಾಡ್ತಿದ್ರು. ಅಂಜನಪ್ಪರು ದಣಿಗಳ ಮನೆಯ ಗೋವುಗಳನ್ನು ಕಾಯುವ ಕೆಲಸ ಮಾಡ್ತಿದ್ರು. ಅಂಜನಪ್ಪನಿಗೆ ಓದು ಬರಹ ಬಾರದಿದ್ದರೂ ದೇವರು ದಯಪಾಲಿಸಿದ ಕಂಠಸಿರಿ ಅದ್ಭುತವಾಗಿತ್ತು. ಹಲವಾರು ವಿಷಯಗಳಲ್ಲಿ ಆತ ಸಹಜ ಜ್ಞಾನಿಯಾಗಿದ್ದ. ಆ ವಯಸ್ಸಿನಲ್ಲೇ ವಿವೇಕ, ಪಾರಮಾರ್ಥಿಕ ಚಿಂತನೆ ಆತನಲ್ಲಿ ತುಂಬಿ ತುಳುಕ್ತಿತ್ತು. ದನ ಕಾಯುವ ಕೆಲಸಕ್ಕೆ ಹೋದಾಗ ಎಲ್ಲೋ ಒಂದು ಕಡೆ ಕುಳಿತುಕೊಂಡು ಧ್ಯಾನ ಪರವಶನಾದರೆ ಇಹದ ಪರಿವೆಯೇ ಇರುತ್ತಿರಲಿಲ್ಲ. ಆ ಗ್ರಾಮದ ದೇವತೆ ಚೌಡೇಶ್ವರಿ ದೇವಾಲಯಕ್ಕೆ ಹೋಗಿ ಅಲ್ಲಿನ ತುಳಸಿ ಗಿಡಗಳಿಗೆ ನೀರೆರೆದು ಭಕ್ತಿಯಿಂದ ದೇವಿಗೆ ತುಳಸಿ ದಳವೊಂದನ್ನು ಅರ್ಪಿಸುವುದು ಅಂಜನಪ್ಪರ ನಿತ್ಯ ಕಾಯಕವಾಗಿತ್ತು. ಈ ವಿಷಯ ತಿಳಿದ ತಾಯಿ ಕುರುಬ ಜಾತಿಯವನಾದ ತನ್ನ ಮಗ ಹೀಗೆ ಮಾಡುವುದು ಮಹಾಪಾಪವೆಂದು ಭಾವಿಸ್ತಾಳೆ. ಆಗ ತನ್ನ ತಾಯಿಗೆ ಅಂಜನಪ್ಪ ಹೀಗೆ ಹೇಳ್ತಾರೆ, ಭಕ್ತಿಯಿಂದ ಶ್ರೀಹರಿಯನ್ನ ಪೂಜಿಸಿ ತುಳಸಿ ದಳವನ್ನು ಅರ್ಪಿಸಿದರೆ ವೈಕುಂಠ ಪ್ರಾಪ್ತಿಯಾಗತ್ತೆ ಎಂದು ಸ್ವತಃ ಪರಮೇಶ್ವರನೇ ಪಾರ್ವತಿಗೆ ಹೇಳಿರುವ ತುಳಸಿ ಮಹಿಮೆಯಲ್ಲಿದೆ. ಕರ್ಮ ಸಿದ್ಧಾಂತವನ್ನು ಸಹ ಅತ್ಯಂತ ಸರಳವಾಗಿ ಅರ್ಥವಾಗುವಂತೆ ಅಂಜನಪ್ಪ ಹೇಳ್ತಾರೆ. ಅದನ್ನ ಕೇಳಿದ ತಾಯಿ ಕಾಳಿಮಾಂಬ ಸಮಾಧಾನಗೊಳ್ತಾಳೆ. ಜೀತದಾಳಾಗಿ ದನಗಾಹಿಯಾಗಿ ಜೀವನ ನಡೆಸ್ತಿದ್ದ ಅಂಜನಪ್ಪನಿಗೆ ಸದಾಕಾಲವೂ ದೇವರದೇ ಚಿಂತನೆ, ದೇವರ ದರ್ಶನಾಪೇಕ್ಷೆ ಆತನನ್ನ ಸದಾ ಕಾಡ್ತಿತ್ತು. ಪೂರ್ವ ಜನ್ಮದ ಪುಣ್ಯದ ಫಲವಾಗಿ ಸಾತ್ವಿಕ ನಡೆ ನುಡಿ ಸ್ವಭಾವ ಆಹಾರ ವಿಹಾರಗಳೇ ಆತನಲ್ಲಿ ನೆಲೆಯಾಗಿದ್ವು. ಶಾಸ್ತ್ರ ಸೂತ್ರಗಳ ಪರಿಚಯವಿಲ್ಲದ, ಯಜ್ಞ ಯಾಗಾದಿಗಳ ಹೆಸರನ್ನೇ ಕೇಳದ ಅಂಜನಪ್ಪನಿಗೆ ಗುರು ಉಪದೇಶವಂತೂ ಕನಸಿನ ಮಾತೆ. ಆದರೂ ಅವರ ಅಂತರಂಗದಲ್ಲಿ ಅಡಗಿದ್ದ ಭಗವಂತನನ್ನ ಕಾಣುವ ಅಪೇಕ್ಷೆ ಮಾತ್ರ ಮುಸುಕಾಗಲಿಲ್ಲ. ಅದು ದಿನೇ ದಿನೇ ಹೆಚ್ಚಾಗ್ತಲೇ ಹೋಯಿತು. ದನ ಕಾಯುವಾಗ, ಕೆಲಸ ಮಾಡುವಾಗ, ಕುಳಿತಾಗ, ನಿಂತಾಗ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಹಲವು ವರ್ಷಗಳೇ ಉರುಳಿದ್ವು. ಬಾಲ್ಯ ಕಳೆದು ಯೌವನಾವಸ್ಥೆಗೆ ಬಂದರೂ ಪ್ರಾಪಂಚಿಕ ಹಂಬಲಗಳಾವುವು ಅಂಜನಪ್ಪನ ಮನಸ್ಸಿನಲ್ಲಿ ಗೋಚರವಾಗಲೇ ಇಲ್ಲ. ನಿದ್ರೆಯನ್ನೂ ಬಿಟ್ಟು ರಾತ್ರಿಯೆಲ್ಲ ದೇವರ ಧ್ಯಾನದಲ್ಲೇ ಕಳೆಯತೊಡಗದ. ಭಗವಂತನನ್ನ ಕಾಣುವ ಉತ್ಕಟೇಚ್ಛ ಕಿಂಚಿತ್ತೂ ಶಿಥಿಲಗೊಳ್ಳಲಿಲ್ಲ. ಕ್ರಮೇಣ ಊಟವೂ ಸೇರ್ದಾಯ್ತು. ಅವರಿಗೆ ಬೇಕಾಗಿದ್ದು ಒಂದೇ, ಅದು ಭಗವಂತನ ದರ್ಶನ. ಅಂತೂ ಆ ದಿನ ಬಂದೇ ಬಿಟ್ಟಿತ್ತು. ಬೆಳಗಿನಿಂದ ಸಾಯಂಕಾಲದವರೆಗೆ ಗೋಸೇವೆ, ಧ್ಯಾನ, ಭಗವಂತನ ನಾಮಸ್ಮರಣೆಯಲ್ಲಿ ಕಾಲ ಕಳೆದು ಸಂಜೆಯಾಗುತ್ತಲೇ ಒಡೆಯನ ಮನೆ ಕಡೆಗೆ ಬರುತ್ತಿದ್ದ ಅಂಜನಪ್ಪರಿಗೆ ಒಂದು ಆಶ್ಚರ್ಯ ಕಾದಿತ್ತು. ಇತರ ದನಗಾಹಿಗಳಿಂದ ದೂರವಿದ್ದು ದೇವರ ನಾಮಸ್ಮರಣೆಯಲ್ಲೇ ಹೆಜ್ಜೆ ಹಾಕುತ್ತಿದ್ದ ಆತನ ಪಕ್ಕದಲ್ಲಿ ಒಂದು ದಿವ್ಯ ಪ್ರಕಾಶ ಕಾಣಿಸ್ತು. ಸ್ತಂಭೀಭೂತರಾಗಿ ಅದನ್ನೇ ದೃಷ್ಟಿಸಿದಾಗ ಕುಬ್ಜಾಕಾರದ ಒಂದು ದಿವ್ಯ ಮೂರ್ತಿ ಗೋಚರವಾಯಿತು. ಗಾಬರಿಗೊಂಡ ಅಂಜನಪ್ಪ ವೇಗ ವೇಗವಾಗಿ ಮನೆ ಕಡೆ ಹೆಜ್ಜೆ ಹಾಕ್ತಾರೆ. ಆ ಮೂರ್ತಿಯು ಕೂಡ ಅವರನ್ನ ಹಿಂಬಾಲಿಸ್ತು. ಮನೆ ಸಮೀಪಕ್ಕೂ ಬಂತು. ಹೆದರಿದ ಅಂಜನಪ್ಪ ಯಾರೋ ದಾಸಯ್ಯನಿರಬಹುದೆಂದು ಭಾವಿಸಿ ತನ್ನ ಪಾಲಿಗೆ ಇಟ್ಟಿದ್ದ ಆಹಾರವನ್ನ ಒಂದು ಎಲೆಗೆ ಹಾಕಿಕೊಂಡು ಕೊಡೋಣವೆಂದು ಹೊರಬಂದಾಗ ಆ ಆಕೃತಿ ಕಾಣಲಿಲ್ಲ. ಎಲೆಯನ್ನ ಬಾವಿಯ ಕಟ್ಟೆ ಮೇಲಿರಿಸಿ ಅಂಜನಪ್ಪ ಒಳಬಂದ ಸ್ವಲ್ಪ ಕಾಲದ ನಂತರ ಹೊರಬಂದು ನೋಡ್ತಾರೆ. ಆದರೆ ಆ ಊಟದ ಎಲೆ ಕಾಣಿಸ್ಲಿಲ್ಲ. ಆಗ ಅವರಿಗೆ ಅರಿವಾಯಿತು, ಸಾಕ್ಷಾತ್ ಭಗವಂತನೇ ಆ ರೂಪದಲ್ಲಿ ಬಂದು ತನಗೆ ದರ್ಶನ ಕೊಟ್ಟಿದ್ದಾನೆ ಎಂದು. ಪ್ರಭು ದರ್ಶನವಿತ್ತರೂ ಅದನ್ನ ತಿಳಿಯದಾದೆನಲ್ಲ ಎಂದು ಅಂಜನಪ್ಪರಿಗೆ ತೀವ್ರ ಪರಿತಾಪವಾಯಿತು. ತನ್ನ ಮೂರ್ಖತನದ ಬಗ್ಗೆ ನಾಚಿಕೆಯಾಯಿತು. ತನ್ನನ್ನು ತಾನೇ ನಿಂದಿಸಿಕೊಳ್ಳುತ್ತಾ ಅತ್ತು ಗೋಳಾಡ್ತಾರೆ. ಒಂದು ದಿನ ಈಶಾನ್ಯ ದಿಕ್ಕಿನಲ್ಲಿ ಒಂದು ದಿವ್ಯ ಜ್ಯೋತಿ ಮತ್ತೊಮ್ಮೆ ಕಾಣಿಸ್ತು. ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ಹಿಂದೆ ನೋಡಿದ ಆ ದಿವ್ಯ ಮೂರ್ತಿ ಅಂಜನಪ್ಪನಿಗೆ ಕಾಣಿಸ್ತು. ಆ ಪ್ರಜ್ವಲ ಬೆಳಕಿನಿಂದ ವಾಣಿ ಕೇಳಿಸುತ್ತೆ, ದುಃಖ ದುಮ್ಮಾನಗಳಿಗೆ ತುತ್ತಾಗಿ ಕುಗ್ಗಬೇಡ, ಈಗೋ ಇಲ್ಲಿ ನೋಡು, ನೀನು ಭಕ್ತಿಯಿಂದ ಅರ್ಪಿಸಿದ ಅನ್ನವನ್ನ ಆನಂದದಿಂದ ಸ್ವೀಕರಿಸ್ತಿದ್ದೇನೆ. ಇನ್ನು ಕೆಲವು ದಿನಗಳು ಕಳೆದ ಮೇಲೆ ನಿನಗೆ ಎಲ್ಲಾ ವಿಷಯಗಳು ಚೆನ್ನಾಗಿ ಅರ್ಥವಾಗುತ್ತವೆ ಅಂತ ಹೇಳುತ್ತೆ. ಖಿನ್ನನಾಗಿದ್ದ ಅಂಜನಪ್ಪರಿಗೆ ಈ ಘಟನೆಯಿಂದ ನವ ಚೈತನ್ಯ ದೊರೆತಂತಾಯಿತು. ಇಲ್ಲಿಂದ ಮುಂದೆ ಅಂಜನಪ್ಪನಿಗೆ ಜಪ, ತಪ, ಧ್ಯಾನ, ಚಿಂತನೆಗಳೇ ಕಾಯಕವಾದವು. ಒಡೆಯನ ಮನೆ ಕೆಲಸ, ತಾಯಿಯ ಸೇವೆಯನ್ನು ಹೊರತುಪಡಿಸಿ ಉಳಿದೆಲ್ಲ ಸಮಯ ಭಗವಂತನಿಗೆ ಮೀಸಲಾಯಿತು. ಇದರಿಂದಾಗಿ ಪದೇ ಪದೇ ಭಗವಂತನ ದರ್ಶನ ಪಡೆಯುವ ಯೋಗವು ಪ್ರಾಪ್ತವಾಯಿತು.
ಒಮ್ಮೆ ಮುಂಜಾನೆಯ ವೇಳೆ ಹೊಲದಲ್ಲಿ ಸೂರ್ಯನನ್ನ ದೃಷ್ಟಿಸುತ್ತಿದ್ದಾಗ ಒಂದು ಅಪೂರ್ವ ಬೆಳಕು ಹೊಲದಲ್ಲೆಲ್ಲ ಕೋರೈಸಿತು. ಜೊತೆಯಲ್ಲೇ ತನ್ನ ನೆಚ್ಚಿನ ಮೂರ್ತಿಯೊಂದಿಗೆ ಸಾಧು ಸಂತರ ದೇವರ್ಷಿಗಳ ಭವ್ಯ ಮೆರವಣಿಗೆಯೇ ಆಕಾಶದಲ್ಲಿ ಗೋಚರಿಸಿತು. ನಾರದರು, ವಾಲ್ಮೀಕಿ, ವೇದವ್ಯಾಸ, ವಿಶ್ವಾಮಿತ್ರ, ವರಿಷ್ಠರಂತಹ ಮಹಾತಪಸ್ವಿಗಳು ಆ ಮೆರವಣಿಗೆಯಲ್ಲಿ ಕಂಡುಬಂದರು. ಇನ್ನೊಂದು ದಿನ ಹೊಲದ ಬಳಿ ಇರುವಾಗ ಯಾರೋ ತನ್ನನ್ನು ಕರೆದು ಮರವೊಂದರ ಬಳಿ ಹೋಗುವಂತೆ ಸೂಚಿಸಿದಂತಾಯಿತು. ಅಲ್ಲಿ ಹೋದಾಗ ದಿವ್ಯ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ ಮಹಾತಪಸ್ವಿಯೊಬ್ಬರು ನಗುನಗುತ್ತಾ ಸ್ವಾಗತಿಸಿ ಆ ಮರದ ಮೇಲೆ ಬಂಗಾರದಂತೆ ಹೊಳೆಯುತ್ತಿದ್ದ ಹಣ್ಣನ್ನ ಕಿತ್ತು ತರುವಂತೆ ತಿಳಿಸ್ತಾರೆ. ಆದರೆ ಮಹಾನ್ ವ್ಯಕ್ತಿಯೊಬ್ಬರು ಮರದ ಕೆಳಗೆ ಕುಳಿತಿರುವಾಗ ಅವರೆಡೆಗೆ ಕಾಲನ್ನ ತೋರುವುದು ಸಭ್ಯತೆಯಲ್ಲ ಎಂಬ ಕಾರಣಕ್ಕೆ ಅಂಜನಪ್ಪ ನಿರಾಕರಿಸ್ತಾರೆ. ಅವರ ಈ ನಡವಳಿಕೆಯಿಂದ ಸಂತುಷ್ಟರಾದ ಆ ತಪಸ್ವಿಗಳು ತಾವೇ ಎದ್ದು ಮರವನ್ನ ಅಲುಗಾಡಿಸಿದಾಗ ಅವರ ಅಂಗೈಗೆ ಆ ಹಣ್ಣು ಬಿತ್ತು. ಕೂಡಲೇ ಅದು ಹೂವಾಗಿ ಆನಂತರ ಪುಸ್ತಕವಾಗಿ ರೂಪಾಂತರಗೊಳ್ಳುತ್ತೆ. ಆ ಮಹಾಮಹಿಮರು ಇನ್ನು ಮುಂದೆ ಭಗವಂತನ ಹಲವು ರೂಪದಲ್ಲಿ ಅಂಜನಪ್ಪರಿಗೆ ದರ್ಶನ ನೀಡಿ ಮಾರ್ಗದರ್ಶನ ಮಾಡಿದ ಉದಾಹರಣೆಗಳಿವೆ. ಅಂಜನಪ್ಪರ ವಿಚಿತ್ರ ನಡವಳಿಕೆಯನ್ನು ನುಡಿದ ಊರಿನ ಜನರು ಅವರಿಗೆ ಯಾವುದೋ ಭೂತ ಮೆಟ್ಟಿಕೊಂಡಿರಬಹುದೆಂದು ಭಾವಿಸ್ತಾರೆ. ಮದುವೆ ಮಾಡಿದರೆ ಈ ಹುಚ್ಚು ನಿವಾರಣೆಯಾಗತ್ತೆ ಅಂತ ಕೆಲವರು ಸಲಹೆ ನೀಡ್ತಾರೆ. ಮದುವೆಯ ಪ್ರಸ್ತಾಪವನ್ನ ಅಂಜನಪ್ಪ ಖಡಾಖಂಡಿತವಾಗಿ ನಿರಾಕರಿಸಿದರು. ದೇವರ ಸಾಕ್ಷಾತ್ಕಾರದಿಂದಾಗಿ ಅವರಿಗೆ ಇಹದ ಪರಿಜ್ಞಾನವೇ ಇರಲಿಲ್ಲ. ಆದರೂ ಆ ಊರಿನ ಹಿರಿಯರು ತನಗೆ ಆಶ್ರಯ ನೀಡಿರುವ ಧಣಿಯ ಒತ್ತಾಯಕ್ಕೆ ಕಟ್ಟುಬಿದ್ದು 12 ವರ್ಷದ ಕನ್ಯೆ ಪಾಪಮ್ಮಳನ್ನ ಮದುವೆಯಾಗಬೇಕಾಗತ್ತೆ. ಅವರ ಪೂರ್ವಜನ್ಮದ ಪುಣ್ಯದಿಂದಲೋ ಅಥವಾ ಭಗವಂತನ ಅನುಗ್ರಹದಿಂದಲೋ ಏನೋ ಆ ಕನ್ಯೆಯು ಅಂಜನಪ್ಪರ ಸಾಧನೆಗೆ ಕಿಂಚಿತ್ತೂ ಬಾಧಕವಾಗದೆ ಸಂಪೂರ್ಣ ಜೀವನವನ್ನ ಸವಿಸ್ತಾಳೆ. ಇವರ ದಾಂಪತ್ಯವನ್ನ ರಾಮಕೃಷ್ಣ ಪರಮಹಂಸರು ಹಾಗೂ ಶಾರದಾದೇವಿಯವರ ಜೀವನಕ್ಕೆ ಹೋಲಿಸಬಹುದು. ಒಂದು ದಿನ ಅಂಜನಪ್ಪ ತನ್ನ ಸಹಚರರೊಂದಿಗೆ ಗದ್ದೆಯ ಕೆಲಸದಲ್ಲಿ ತೊಡಗಿದ್ದಾಗ ಯಾರೋ ತನ್ನನ್ನ ಕೂಗಿದಂತಾಯಿತು. ಗದ್ದೆಯ ಅಂಚಿಗೆ ಬಂದು ನೋಡಿದಾಗ ತೇಜೋಮಯಿ ವೃದ್ಧರೊಬ್ಬರು ಕೋಲೂರಿಕೊಂಡು ನಿಂತಿರ್ತಾರೆ. ಭಗವಂತನ ಆಜ್ಞಾನುಸಾರ ಬಂದಿದ್ದ ಶ್ರೀ ರಾಮಕೃಷ್ಣಾಚಾರ್ಯರು ಅಂಜನಪ್ಪರಿಗೆ ಪೂರ್ಣ ಜ್ಞಾನವನ್ನು ಬೋಧಿಸ್ತಾರೆ. 1903ರ ಅಕ್ಟೋಬರ್ 26 ಅಂಜನಪ್ಪನ ಜೀವನದಲ್ಲಿ ಮಹತ್ವದ ದಿನ. ಆ ಶುಭ ದಿನ, ಶುಭ ಘಳಿಗೆ, ಶುಭ ನಕ್ಷತ್ರದಲ್ಲಿ ಅಂಜನಪ್ಪ ತಮ್ಮ 34ನೇ ವಯಸ್ಸಿನಲ್ಲಿ ಜೀವನ್ಮುಕ್ತನಾಗ್ತಾರೆ. ಜೀವನ್ಮುಕ್ತಿ ಎಂದರೆ ಬದುಕಿದ್ದಾಗಲೇ ಸಂಸಾರದಿಂದ ಬಿಡುಗಡೆ ಹೊಂದಿ ಬ್ರಹ್ಮಜ್ಞಾನವನ್ನು ಪಡೆಯುವುದು. ಲೋಕದಲ್ಲಿ ಜ್ಞಾನಿಯಾಗುವುದೇ ದುರ್ಲಭವೆಂದು ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾನೆ. ಅಂತಹದರಲ್ಲಿ ಜೀವನ್ಮುಕ್ತಿ ಪಡೆಯುವುದೆಂದರೆ ಅದೆಂತಹ ಅಸಾಧ್ಯದ ಸಂಗತಿ ಎಂಬುದು ನಾವೇ ಊಹಿಸಬಹುದು. ಅಂಜನಪ್ಪನವರು ಜೀವನ್ಮುಕ್ತರಾದ ಮೇಲೆ ಜಮೀನ್ದಾರ ವೆಂಕಟಪ್ಪನವರಿಂದ ಬಿಡುಗಡೆ ಹೊಂದಿ ಸ್ವತಂತ್ರರಾಗ್ತಾರೆ. ತಮ್ಮ ಪತ್ನಿಗೆ ಪಾತ ಮುತ್ತಕಪಲ್ಲಿಯಲ್ಲಿ ಮನೆ ಮಾಡಿ ಆಕೆಯ ಬದುಕಿಗೆ ವ್ಯವಸ್ಥೆ ಮಾಡ್ತಾರೆ. ಭಗವಂತನನ್ನ ಕುರಿತ ಕೃತಿಗಳನ್ನು ರಚಿಸಿ ಹಾಡುವ ಮೂಲಕ ತತ್ವೋಪದೇಶ, ಜ್ಞಾನ ಬೋಧನೆಯಿಂದ ನೂರಾರು ಶಿಷ್ಯರನ್ನ ಸಂಪಾದಿಸ್ತಾರೆ. ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ಕನ್ನಡ, ಸಂಸ್ಕೃತ, ತೆಲುಗಿನಲ್ಲಿ ಕೃತಿಗಳನ್ನು ರಚಿಸಿದ ಈ ಮಹಾಮಹಿಮರು ಕೇವಲ ತತ್ವೋಪದೇಶವಲ್ಲದೆ ಬಡ ಜನರ ಸಂಕಷ್ಟಗಳನ್ನ, ರೋಗ ರುಜಿನಗಳನ್ನ ಹೋಗಲಾಡಿಸುವ ಮೂಲಕ ಅವರ ಬಾಳಿನ ಬೆಳಕಾಗುತ್ತಾರೆ. ಹೀಗೆ ಅಂಜನಪ್ಪನವರ ಕೀರ್ತಿ ಎಲ್ಲೆಡೆ ಹರಡುತ್ತಿದ್ದಂತೆ ಸಾವಿರಾರು ಜನ ಅವರ ಸನ್ನಿಧಾನಕ್ಕೆ ಬರಲಾರಂಭಿಸಿದರು. ಇದನ್ನ ಕಂಡ ಕೆಲವರಿಗೆ ಹೊಟ್ಟೆ ಉರಿ ತಾಳಲಾರದಾಯಿತು. ಆದರೂ ಯಾವುದೇ ತೊಡಗುಂಟಾಗದೆ ನಿವಾರಣೆಯಾಗಿ ಅಂಜನಪ್ಪನವರು ಪುಟಕಿಟ್ಟ ಚಿನ್ನದಂತೆ ಬೆಳಗುವಂತಾಯಿತು. ತ್ರಿಕಾಲಜ್ಞಾನಿಯಾದ ಅಂಜನಪ್ಪನವರಿಗೆ ಬೇರೆಯವರ ಮನಸ್ಸಿನಲ್ಲಿ ಇದ್ದದ್ದು ತಿಳಿದು ಬಿಡ್ತಿತ್ತು. ಒಮ್ಮೆ ಇವರಿಗೆ ಆತಿಥ್ಯ ನೀಡಬೇಕಾಗಿದ್ದ ಮನೆಯವರು ಅನ್ನದಲ್ಲಿ ವಿಷ ಬೆರೆಸಿ ಅಂಜನಪ್ಪ ಸ್ವಾಮಿಗಳಿಗೆ ಬಡಿಸಿಬಿಡ್ತಾರೆ. ಆಗ ಅಂಜನಪ್ಪ ಸ್ವಾಮಿಗಳು, ಹಣದಾಸೆಯಿಂದ ಅನ್ನದಲ್ಲಿ ವಿಷ ಬೆರೆಸಿರುವೆ ಅಲ್ಲವೇನಪ್ಪ, ಹಾಗೆ ಮಾಡಬಾರದು ಮಗು, ದೇವರು ಮೆಚ್ಚೋದಿಲ್ಲ ಅಂತ ಹೇಳ್ತಾರೆ. ಆ ಮನೆಯವರಿಗೆ ತಮ್ಮ ಹೀನ ಕೃತ್ಯದ ಬಗ್ಗೆ ನಾಚಿಕೆಯಾಗಿ ಸ್ವಾಮಿಗಳ ಪಾದಕ್ಕೆ ಬಿದ್ದು ಕ್ಷಮೆ ಕೋರ್ತಾರೆ. ಇನ್ನೊಮ್ಮೆ ಕೆಲವು ಸ್ವಾರ್ಥಿಗಳು ಸ್ವಾಮಿಗಳ ಆಶ್ರಮಕ್ಕೆ ಕೊಡುಗೆಯಾಗಿ ಬಂದಿದ್ದ ಒಂದೆರಡು ಎಕರೆ ತೋಟವನ್ನ ಅತಿಕ್ರಮಣ ಮಾಡಲು ಹವಣಿಸ್ತಿರ್ತಾರೆ. ಆಗ ಸ್ವಾಮಿಗಳು ಅವರ ಬಳಿಗೆ ಹೋಗಿ, ಕೇವಲ ಒಂದೆರಡು ಎಕರೆ ತೋಟವನ್ನು ಪಡೆದರೆ ಸಾಲುವುದಿಲ್ಲ, ಇಡೀ ಜಮೀನನ್ನೇ ನಿನಗೆ ವಹಿಸಿಕೊಡುತ್ತೇನೆ, ತೆಗೆದುಕೊಳ್ಳಿ ಎನ್ನುತ್ತಾರೆ. ಆಗ ಅವರು ಸ್ವಾಮಿಗಳ ಕಾಲಿಗೆರಗಿ ಕ್ಷಮೆ ಕೋರಿ ಅವರ ಭಕ್ತರಾಗ್ತಾರೆ. ಇಂತಹ ಅನೇಕ ಘಟನೆಗಳು ಸ್ವಾಮಿಗಳ ಜೀವನದಲ್ಲಿ ನಡೆದು ಅವರ ದೈವತ್ವಕ್ಕೆ ಸಾಕ್ಷಿಯಾಗಿದೆ. ಹೀಗೆ ವಯಸ್ಸಾಗುತ್ತಿದ್ದ ಸ್ವಾಮಿಗಳ ಮನಸ್ಸಿನಲ್ಲಿ ಒಂದು ಕೋರಿಕೆ ಬಲವಾಗಿತ್ತು. ತಮ್ಮ ಇಷ್ಟ ದೇವತೆಯ ಆದೇಶದಂತೆ ಮಂದಿರವೊಂದನ್ನು ನಿರ್ಮಿಸಬೇಕೆಂಬುದು ಆ ಕೋರಿಕೆ. ಒಂದು ದಿನ ಕೋಲಾರ ಜಿಲ್ಲೆಯ ಹೋಳೂರು ಹೋಬಳಿಯನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಆಂಜನೇಯ ಸ್ವಾಮಿ ಸೂಚಿಸಿದ್ದ ಗಟ್ಟಿಹಳ್ಳಿಯನ್ನು ತಲುಪುತ್ತಾರೆ. ಭವ್ಯವಾಗಿ ಬೆಳೆದು ನಿಂತಿದ್ದ ಎರಡು ಅರಳಿ ಮರದ ಬಳಿ ಬಂದು ಸ್ವಾಮಿ ಸೂಚಿಸಿದ್ದ ಸ್ಥಳ ಅದೇ ಎಂಬುದಾಗಿ ಅರಿತುಕೊಂಡರು. ಆ ಪವಿತ್ರ ಮರಗಳಿಗೆ ಪ್ರದಕ್ಷಿಣೆ ಮಾಡಿ ಸಾಷ್ಟಾಂಗ ಪ್ರಣಾಮ ಮಾಡಿ ಒಂದು ಹಿಡಿ ಮಣ್ಣನ್ನ ತೆಗೆದುಕೊಂಡು ಕಣ್ಣಿಗೆ ಒತ್ತಿಕೊಳ್ತಾರೆ. ಸ್ವಾಮೀಜಿಯವರು ತಾವೇ ಸ್ವತಃ ಮಣ್ಣು ಅಗೆದು ಕಲ್ಲು ಹೊತ್ತು ಕಟ್ಟಡ ಕಾರ್ಯವನ್ನು ಮುಗಿಸ್ತಾರೆ. ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನಾ ಕಾರ್ಯ 1949ರಲ್ಲಿ ನೆರವೇರುತ್ತೆ. ಅಲ್ಲಿ ಒಂದು ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಅದು ಇವತ್ತಿಗೂ ಸಾವಿರಾರು ಭಕ್ತರ ಪಾಲಿಗೆ ಪವಿತ್ರ ಕ್ಷೇತ್ರವಾಗಿದೆ. ಹೀಗೆ ಪೂಜ್ಯ ಸ್ವಾಮಿಗಳು ಸಮಾಧಿಸ್ಥರಾಗುವವರೆಗೆ 1949ರಿಂದ 1971ರವರೆಗೆ ಗಟ್ಟಿಹಳ್ಳಿಯನ್ನೇ ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ಸಾವಿರಾರು ಜನರಿಗೆ ಧರ್ಮೋಪದೇಶವನ್ನು ನೀಡ್ತಾರೆ. ಲಕ್ಷಾಂತರ ಜನರ ಪಾಲಿಗೆ ಬದುಕಿನ ಆಶಾಕಿರಣವಾಗ್ತಾರೆ. ಪರಮಹಂಸ ಅಂಜಪ್ಪನವರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್ ಸ್ನೇಹಿತರೆ, ನಮಸ್ಕಾರ.